ಸಿ ಪಿ ಎಂ ಪಕ್ಷ ಮುಳಬಾಗಿಲಲ್ಲಿ ಬಹಳ ಹಳೆ ಪಕ್ಷ, ಹೊಸದೇನಲ್ಲ. ಸಿ ಪಿ ಎಂ ಪಕ್ಷವನ್ನ ಮತ್ತೆ ಕ್ರಿಯಾಶೀಲಗೊಳಿಸಬೇಕು, ಹೆಚ್ಚು ಜನರ ಮಧ್ಯದಲ್ಲಿ ತಗೊಂಡು ಹೋಗ್ಬೇಕು ಅಂತೇಳಿ ಪಕ್ಷ ತೀರ್ಮಾನ ಮಾಡಿರೋದ್ರ ಭಾಗವಾಗಿ ಬರೀ ಮುಳಬಾಗಲು ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವೊಂದು ಎಡ ಪರ್ಯಾಯವನ್ನ ಮತ್ತು ಎಡ ಪ್ರಜಾಸತ್ತಾತ್ಮಕ ಪರ್ಯಾಯವನ್ನ ರಾಜಕಾರಣವನ್ನ ಕರ್ನಾಟಕದಲ್ಲಿ ತರಬೇಕು. ಆ ಹಿನ್ನೆಲೆಯಲ್ಲಿ ನಾವೊಂದು ಹೊಸ ಯೋಜನೆಯನ್ನ ರೂಪಿಸ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ಸಿ ಪಿ ಎಂ ಪಕ್ಷ ತೀರ್ಮಾನ ಮಾಡ್ಕೊಂಡಿದೆ. ಈ ಎಡ ಪ್ರಜಾಸತ್ತಾತ್ಮಕ ಪರ್ಯಾಯ ಅನ್ನುವಂಥದ್ದು ಕೇವಲ ಚುನಾವಣೆಗಳ ಪರ್ಯಾಯ ಅಲ್ಲ. ಇದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತಿದ್ದೀನಿ. ಇದೊಂದು ಚಳುವಳಿಗಳ ಪರ್ಯಾಯವಾಗಿ ರೂಪಿಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಯಾಕೆ ಈ ತೀರ್ಮಾನಕ್ಕೆ ಬಂದಿದ್ದೇವೆ ಅಂದ್ರೆ, ಕರ್ನಾಟಕ ರಾಜ್ಯದ ಒಳಗಡೆಯಲ್ಲಿ ಕಾಂಗ್ರೆಸ್ ದೀರ್ಘಕಾಲ ಆಡಳಿತ ಮಾಡಿದೆ, ಬಿಜೆಪಿ ಆಡಳಿತ ಮಾಡಿದೆ, ಹಾಗೇನೆ ಜೆ ಡಿ ಎಸ್ ಪಕ್ಷನೂ ಆಡಳಿತ ಮಾಡಿದೆ. ಜನಕ್ಕೇನಾಗಿದೆ, ಬಹಳ ಮುಖ್ಯವಾಗಿ ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ಕೂಲಿಕಾರ ಇರ್ಬೋದು, ಬಡವರಿರ್ಬೋದು, ದಲಿತರ ಪ್ರಶ್ನೆ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಯಾವುದೇ ವಿಭಾಗದ ಪ್ರಶ್ನೆ ನೀವು ತಗೊಳ್ರಿ, ಜನಕ್ಕೇನು ಅನುಕೂಲ ಆಗ್ತಿಲ್ಲ. ಈ ಮೂರೂ ಪಕ್ಷಗಳ ನಡುವೆ ನೀತಿಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಅದು ಕೃಷಿ ನೀತಿ ಇರಲಿ, ಕೈಗಾರಿಕಾ ನೀತಿ ಇರಲಿ, ಉದ್ಯೋಗ ನೀತಿ ಇರಲಿ, ಶಿಕ್ಷಣ, ಆರೋಗ್ಯದ ಯಾವ ನೀತಿ ತಗೊಂಡ್ರು ವ್ಯತ್ಯಾಸ ಏನಿಲ್ಲ. ಹಾಗಾಗಿ ಈ ಮೂರೂ ಪಕ್ಷಗಳು ಮೂಲತಃ ಬಂಡವಾಳದಾರರ ಅನುಕೂಲಕ್ಕೆ ಪಕ್ಷಗಳಾಗಿ ಕೆಲಸ ಮಾಡ್ತಿದ್ದಾವೆ, ಸರ್ಕಾರಗಳನ್ನ ನೀತಿಗಳಂಗೆ ರೂಪಿಸ್ತಿದ್ದಾವೆ. ಬಿಜೆಪಿ ಅತ್ಯಂತ ಅಪಾಯಕಾರಿಯಾದಂಥ ಒಂದು ಪಕ್ಷವಾಗಿದೆ. ಯಾಕೆ ಅಂತಂದ್ರೆ ಬಿಜೆಪಿ ಅನ್ನೋದು ಕೇವಲ ಒಂದು ರಾಜಕೀಯ ಪಕ್ಷ ಅಲ್ಲ, ಅದು ಅದು ಆರ್ ಎಸ್ ಎಸ್ ನ ನಿಯಂತ್ರಣಕ್ಕೊಳಪಟ್ಟಿರ್ತಕ್ಕಂಥ ಒಂದು ಪಕ್ಷ. ಅದು ಆರ್ ಎಸ್ ಎಸ್ ಅನ್ನುವಂಥದ್ದು ಒಂದು ಅತ್ಯಂತ ವಿಷಕಾರಿಯಾಗಿರ್ತಕ್ಕಂಥ, ಪ್ರತಿಗಾಮಿ ಆಗಿರ್ತಕ್ಕಂಥ, ಒಂದು ದ್ವೇಷ ರಾಜಕಾರಣವನ್ನು ಮಾಡ್ತಕ್ಕಂಥ ಒಂದು ಕೋಮುವಾದಿ ಸಂಘಟನೆ ಅದು. ಹಾಗಾಗಿ ಅದರ ನಿಯಂತ್ರಣದಲ್ಲಿ ಬಿಜೆಪಿ ಇರೋದ್ರಿಂದಾಗಿ ಅದು ಕಾಂಗ್ರೆಸ್ ಅಥವಾ ಇನ್ಯಾವುದೇ ಪಕ್ಷಗಳಿಗಿಂತ ಅತ್ಯಂತ ಹೆಚ್ಚು ಅಪಾಯಕಾರಿ ಅಂತೇಳಿ ನಾವು ಪರಿಗಣಿಸಿದ್ದೇವೆ. ಕೋಮುವಾದದ ವಿಚಾರದಲ್ಲಿ ಹೊರತುಪಡಿಸಿದ್ರೆ ಈ ಮೂರು ಪಕ್ಷಗಳ ನಡುವೆ ಏನೂ ವ್ಯತ್ಯಾಸ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದುವರೆಗಿನ ಅನುಭವ ತೋರಿಸ್ಕೊಟ್ಟಿದೆ. ಇಂಥ ಸಂದರ್ಭದಲ್ಲಿ ಸಿ ಪಿ ಎಂ ಪಕ್ಷ ನಿರಂತರವಾಗಿ ಈ ಜನರಿಗಾಗಿ ಹೋರಾಟಗಳು, ಚಳುವಳಿಗಳನ್ನು ಕಟ್ಟಿಕೊಂಡು ಬಂದಿದೆ. ಆದರೆ ಇವತ್ತಿನ ಚುನಾವಣಾ ಪದ್ಧತಿ ಏನಾಗಿದೆ, ಅದು ಹಣ ಮತ್ತು ಜಾತಿ ಮತ್ತು ಧರ್ಮವನ್ನು ಆಧರಿಸಿರ್ತಕ್ಕಂಥ ಒಂದು ಪದ್ಧತಿಯಾಗಿ ಅದನ್ನು ಬದಲಾಯಿಸ್ತಾ ಇದ್ದಾರೆ. ಕೇವಲ ಹಣವಂತರು ಮತ್ತು ಜಾತಿ ಆಧಾರದಲ್ಲಿ ಚುನಾವಣೆ ಅನ್ನುವಂಥದ್ದನ್ನು ನಿರೂಪಿಸ್ತಿರೋದ್ರಿಂದಾಗಿ ಜನಪರವಾದಂಥ ರಾಜಕಾರಣ ಮಾಡ್ತಕ್ಕಂಥ ಪಕ್ಷಗಳು ಅವರ ರಾಜಕಾರಣ ಹಿನ್ನೆಲೆಗೆ ಸರಿದಿರ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಸಿ ಪಿ ಎಂ ಪಾರ್ಟಿ ಒಂದು ಎಡಪಕ್ಷಗಳ, ಎಡ ರಾಜಕಾರಣದ ಮತ್ತು ಪ್ರಜಾಸತ್ತಾತ್ಮಕ ರಾಜಕಾರಣದ ಒಂದು ಪರ್ಯಾಯವನ್ನು ಕಟ್ಟಬೇಕು. ಪರ್ಯಾಯ ಕಟ್ಟೋದು ಅಂತಂದ್ರೆ ನಾನು ಈಗಾಗಲೇ ಹೇಳ್ದಂಗೆ ಹೋರಾಟಗಳ ಪರ್ಯಾಯವನ್ನು ರೂಪಿಸಬೇಕು. ಹಾಗಂದ್ರೆ ಏನು ಅನ್ನುವಂಥ ಪ್ರಶ್ನೆ ಇದೆ. ಮುಖ್ಯವಾಗಿ ರೈತರ ಪ್ರಶ್ನೆ ಇದೆ. ರೈತರ ಸಮಸ್ಯೆಗಳು ಇವತ್ತು ದಿನದಿಂದ ದಿನಕ್ಕೆ ಬಿಗಡಾಯಿಸ್ತಾ ಇದ್ದಾವೆ. ಕೃಷಿ ಇವತ್ತು ಲಾಭದಾಯಕ ಅಲ್ಲ ಅಂತ ಆಗ್ತಿದೆ. ರೈತರು ಕೃಷಿಯನ್ನು ಬಿಟ್ಟು ಹೊರಗಡೆ ಬರುವಂತ ಪರಿಸ್ಥಿತಿ ಬರ್ತಿದೆ. ಇಡೀ ಕೃಷಿಯನ್ನ ಕಾರ್ಪೊರೇಟ್ ಕೃಷಿಯಾಗಿ ಪರಿವರ್ತನೆ ಮಾಡ್ತಿದ್ದಾರೆ. ರೈತರನ್ನ ಅಲ್ಲಿಂದ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಪ್ರಮಾಣದ ಪರಿಣಾಮವನ್ನ ಕರ್ನಾಟಕದ ಸಮಾಜದ ಮೇಲೆ ಬೀರ್ತದೆ. ಅಂತ ಸಂದರ್ಭದಲ್ಲಿ ನಾವೇನ್ ಬಯಸ್ತಾ ಇದ್ದೀವಿ ಪರ್ಯಾಯ ಅಂತಂದ್ರೆ, ರೈತರ, ಕೂಲಿಕಾರರ, ಬಡವರ ಈ ಪ್ರಶ್ನೆನ, ಗ್ರಾಮೀಣ ಪ್ರಶ್ನೆಗಳನ್ನ ಇಟ್ಕೊಂಡು ನಾವು ದೊಡ್ಡ ಪ್ರಮಾಣದಲ್ಲಿ ಚಳುವಳಿಗಳನ್ನ ರೂಪಿಸಬೇಕು. ರೂಪಿಸಬೇಕು ಅನ್ನುವಾಗ ಸಿ ಪಿ ಎಂ ಪಾರ್ಟಿಯಿಂದ ಮಾತ್ರ ಆಗುತ್ತೆ ಅಂತ ನಾವು ಭಾವಿಸಿಲ್ಲ. ಹಾಗಾಗಿ ಯಾರೆಲ್ಲ ಈ ನಿಲುವುಗಳ ಆಧಾರದಲ್ಲಿ ಒಟ್ಟುಗೂಡೋಕೆ ಸಾಧ್ಯ ಇದೆಯೋ, ಹಾಗಾಗಿ ಎಡಪಕ್ಷಗಳು ಮತ್ತು ಇತರೆ ಪ್ರಜಾಸತ್ತಾತ್ಮಕವಂತ ಪಕ್ಷಗಳು, ಶಕ್ತಿಗಳು, ಸಂಘಟನೆಗಳು, ವ್ಯಕ್ತಿಗಳು ಎಲ್ಲರನ್ನೂ ಒಳಗೊಂಡಂತ ಚಳುವಳಿಗಳ ಆಧಾರಿತವಾಗಿರ್ತಕ್ಕಂಥ ಪರ್ಯಾಯ ಕಟ್ಟಬೇಕು ಅಂತೇಳಿ ಸಿ ಪಿ ಎಂ ಪಾರ್ಟಿ ತೀರ್ಮಾನ ಮಾಡಿದೆ. ಅದರ ಭಾಗವಾಗಿ ಇಡೀ ರಾಜ್ಯದಲ್ಲಿ ನಮ್ಮ ನೆಲೆಗಳು ಅಂತ ಏನಿದಾವೆ, ಈಗ ಮುಳುಬಾಗಿಲು ಹಿಂದೆ ನಮ್ಮ ಪಕ್ಷ ಇಲ್ಲಿ ಗೆದ್ದಿದ್ದಂಥ ಒಂದು ಕ್ಷೇತ್ರ, ಎಂಬತ್ತೈದನೇ ಇಸ್ವಿಯಲ್ಲಿ ಕಾಮ್ರೇಡ್ ಆರ್ ವೆಂಕಟರಾಮಯ್ಯನವರು ಎಂ ಎಲ್ ಎ ಆಗಿದ್ದಂಥ ಒಂದು ಕ್ಷೇತ್ರ ಇದು. ಹಲವು ಕಾರಣಗಳಿಗಾಗಿ ನಮಗಿಲ್ಲಿ ಹಿನ್ನಡೆ ಆಗಿದೆ. ನಾವು ಅದರ ಜನರ ಮಧ್ಯದಲ್ಲಿ ಸಿ ಪಿ ಎಂ ಪಕ್ಷ ಇದೆ. ಇವತ್ತು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಸಿ ಪಿ ಎಂ ಪಕ್ಷ ಅಂತ ಹೇಳಿದ್ರೆ ಗುರುತಚ್ತಾರೆ, ಇದು ನಮ್ಮ ಪಾರ್ಟಿ ಅಂತ ಹೇಳ್ತಾರೆ, ಗುರುತಿಸ್ಕೊಳ್ತಾರೆ ಮತ್ತು ಮತ್ತೆ ಇಲ್ಲಿ ನೀವು ಪಾರ್ಟಿ ಕಟ್ಟಬೇಕು ಅಂತೇಳಿ ಅಭಿಪ್ರಾಯಗಳನ್ನ ಕೊಡ್ತಾ ಇದ್ದಾರೆ. ಇಂಥ ಹಿನ್ನೆಲೆ ಒಳಗಡೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ, ಮುಳಬಾಗ್ಲನ್ನು ಒಳಗೊಂಡಂತೆ ಮತ್ತೆ ಪುನಶ್ಚೇತನಗೊಳಿಸಬೇಕು. ಕರ್ನಾಟಕದಲ್ಲೂ ಕೂಡ ಒಂದು ಮುಳಬಾಗ್ಲು ಅಂತಂದ್ರೆ ಸಿ ಪಿ ಎಂನ ಒಂದು ಕೇಂದ್ರ ಅನ್ನೋ ರೀತಿಯಲ್ಲಿ ಇದನ್ನು ಬೆಳೆಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅದಕ್ಕಾಗಿ ಹೋರಾಟಗಳ, ಚಳುವಳಿಗಳ ಎಲ್ಲ ಸಾಮಾನ್ಯ ಜನರನ್ನು ಒಟ್ಟುಗೂಡಿಸ್ತಕ್ಕಂಥ ಒಂದು ಪರ್ಯಾಯವನ್ನು ಮುಳುಬಾಗ್ಲಲ್ಲೂ ಕಟ್ಟೋದಕ್ಕೆ ನಾವು ಯೋಜನೆಯನ್ನು ರೂಪಿಸ್ಕೊಂಡು ಹೊರಟಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ಕೆಲಸಗಳನ್ನು ನಾವು ಇಲ್ಲಿ ಮಾಡ್ತೇವೆ. ಒಂದನೇದಾಗಿ ಸಿ ಪಿ ಎಂ ಪಕ್ಷ ಈಗೇನೋ ಹೊಸದಾಗಿ ಹೋರಾಟ ಶುರು ಮಾಡ್ತಿದೆ ಅಂತೇಳಿ ಹೇಳ್ತಿರುವಂಥದ್ದನ್ನು ಸ್ವಲ್ಪ ಬದಲಾಯಿಸ್ಕೋಬೇಕು ಅಂತ ನನಗನ್ನಿಸ್ತದೆ. ಸಿ ಪಿ ಎಂ ಯಾವತ್ತೂ ಹೊಸ ಹೋರಾಟಕ್ಕೇನಿಲ್ಲ. ನಾನು ಹೇಳ್ದಂಗೆ ಇದು ಸಿ ಪಿ ಎಂ ಮುಳಬಾಗ್ಲಲ್ಲಿ ಹಳೆಯ ಪಕ್ಷ, ಜನರ ಮಧ್ಯದಲ್ಲಿ ಅದಿದೆ. ಮತ್ತು ಸಿ ಪಿ ಎಂ ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಕಾರ್ಯಕ್ರಮಗಳನ್ನು, ಹೋರಾಟಗಳನ್ನು, ಜನರ ಮಧ್ಯದಲ್ಲಿ ಪ್ರಚಾರಗಳನ್ನು ಮಾಡ್ತಾನೇ ಇದ್ದಾರೆ.
ಚುನಾವಣೆಯಲ್ಲಿ ನಾವು ಗೆದ್ದಿಲ್ಲದೆ ಇರ್ಬೋದು, ಆದರೆ ಆ ಕೆಲಸನ ನಮ್ಮ ಸಿ ಪಿ ಎಂ ಸದಸ್ಯರು, ಕಾರ್ಯಕರ್ತರು ನಿರಂತರವಾಗಿ ಮಾಡ್ತಾನೆ ಇದ್ದಾರೆ, ಈಗಲೂ ಜನರ ಮಧ್ಯದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಾನು ಹೇಳಕ್ ಬಯಸೋದು ಒಂದನೇದು.
ಮುಳಬಾಗಿಲಲ್ಲಿ ಇತ್ತು, ಸುಮಾರು ದಿನದಿಂದ ಇಲ್ಲ, ಗ್ಯಾಪ್ ಬಿಟ್ಟು ಮತ್ತೆ ಈಗ.
ನಾನು ನಾನು ಹೇಳೋದು, ಸಿ ಪಿ ಎಮ್ಮು ಕೆಲಸ ಮಾಡುವಾಗ ಸ್ವಲ್ಪ ಏರುಪೇರುಗಳಾಗಿರ್ಬೋದು, ಆದರೆ ಸಿ ಪಿ ಎಂ ಯಾವತ್ತು ಕೆಲಸ ಮಾಡದೆ ಅಂತೂ ಇಲ್ಲ, ಖಂಡಿತವಾಗಿ ಈ ಕ್ಷೇತ್ರ ನಿರಂತರವಾಗಿ ಕೆಲಸದಲ್ಲಿದೆ ಅನ್ನುವಂಥದ್ದನ್ನು ನಾನು ಹೇಳಕ್ ಬಯಸೋದು. ಎರಡನೇ ಪಾಯಿಂಟ್ ಏನಿದೆ, ಈಗ ಚುನಾವಣೆ ಹತ್ತಿರದಲ್ಲಿದೆ, ಈಗೇನು ವಿಶೇಷವಾಗಿ ಏನು ಮಾಡಕ್ ಕೊಟ್ಟಿದ್ದೀವಿ? ವಿಶೇಷ ಏನಿಲ್ಲ, ನಾವು ನಿರಂತರವಾಗಿ ಮಾಡ್ದಂಗೆ ಈಗಲೂ ಮಾಡ್ತಾ ಇದ್ದೀವಿ, ನಮಗೇನು ವಿಶೇಷ ಏನಿಲ್ಲ. ಸಿ ಪಿ ಎಂ ಪಾರ್ಟಿಯ ಬಗ್ಗೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಜನಕ್ಕೆ ಒಲವು, ವಿಶ್ವಾಸ ಬೆಳೀತಾ ಇದೆ ಅನ್ನುವಂಥದ್ದನ್ನು ನಾವು ಸ್ವಾಗತಿಸ್ತೇವೆ. ಆ ರೀತಿ ಒಲವು, ವಿಶ್ವಾಸ ಬೆಳೀತಾ ಇರ್ತಕ್ಕಂಥ ವ್ಯಕ್ತಿಗಳು, ಶಕ್ತಿಗಳು, ಸಂಘಟನೆಗಳು ಯಾವುದಿದ್ದಾವೆ ಅವು ನಮ್ಮ ಜೊತೆಲಿ ಬರಬೇಕು ಅಂತ ನಾವು ಬಯಸ್ತೇವೆ. ಅದಕ್ಕಾಗಿ ನಾನು ಹೇಳಿದ್ದು ಎಡ ಪ್ರಜಾಸತ್ತಾತ್ಮಕ ಪರ್ಯಾಯವನ್ನು ರೂಪಿಸಬೇಕು ಅಂತೇಳಿ ಸಿ ಪಿ ಎಂ ಹೊರಟಿದೆ ಅಂತ. ಹಾಗಾಗಿ ಈ ಮೂರೂ ಪಕ್ಷಗಳ ನೀತಿಗಳ ವಿರುದ್ಧ ಯಾರಿದ್ದಾರೆ ಅವರೆಲ್ಲರೂ ಒಂದು ಕಡೆಗೆ ಬರಬೇಕು ಅಂತ ನಾವು ಬಯಸ್ತೇವೆ. ಸಹಜವಾಗಿಯೇ ಆ ರೀತಿ ಇರುವಂಥ ಎಲ್ಲ ಅಭಿಪ್ರಾಯ ಇರುವಂಥ ಜನ, ವ್ಯಕ್ತಿಗಳು, ಶಕ್ತಿಗಳು ಎಲ್ಲರೂ ಸೇರಿದಂತೆ ನಮ್ಮ ಕಡೆ ಬರಲಿ ಅಂತ ನಾವು ಆಹ್ವಾನ ಮಾಡ್ತೇವೆ. ಇದು ಒಂದನೇದು. ಎರಡನೇ ಪಾಯಿಂಟ್ ಏನಿದೆ, ನಾವು ಚುನಾವಣೆ ನಿಲ್ಲಲ್ವೇ? ನಿಲ್ತೀವಿ, ಖಂಡಿತ ನಿಲ್ತೀವಿ. ಆದರೆ ನಾವು ಚುನಾವಣೆ ನಿಲ್ಲುವಂಥದ್ದನ್ನು ತೀರ್ಮಾನ ಮಾಡೋದು ಹೇಗೆ ಅನ್ನುವಂಥದ್ದು ಬೇರೆ ಪಕ್ಷಗಳಿಗಿಂತ ಸ್ವಲ್ಪ ಭಿನ್ನವಾಗಿರುತ್ತೆ ಅನ್ನೋದನ್ನು ನಾವು ಹೇಳಕ್ ಬಯಸ್ತೀವಿ. ವ್ಯಕ್ತಿಯನ್ನು ಆಧರಿಸಿ ನಾವು ಪಾರ್ಟಿಯನ್ನು ಕಟ್ಟಲ್ಲ. ಸಿ ಪಿ ಎಂ ಪಾರ್ಟಿ ವ್ಯಕ್ತಿಯನ್ನು ಆಧರಿಸಿ ಪಾರ್ಟಿ ಖಂಡಿತ ಇರಲ್ಲ. ಬೇರೆ ಪಕ್ಷಗಳಾದರೆ ವ್ಯಕ್ತಿಗಳನ್ನು ಆಧರಿಸಿರ್ತೇವೆ, ಕಾಂಗ್ರೆಸ್ಸು, ಬಿ ಜೆ ಪಿ, ದಳ ವ್ಯಕ್ತಿಗಳನ್ನು ಆಧರಿಸಿರೋದು. ಆದರೆ ಸಿ ಪಿ ಎಂ ಪಾರ್ಟಿ ಚಳುವಳಿಯನ್ನು ಆಧರಿಸಿರೋದು, ಸಾಮೂಹಿಕ ನಾಯಕತ್ವವನ್ನು ಆಧರಿಸಿರುವಂಥದ್ದು, ಸಮೂಹಗಳ ಚಳುವಳಿಯ ಮೇಲೆ ನಾಯಕತ್ವ ಬೆಳೆ ಬೆಳೆದು ಬರ್ತದೆ ಅಂತ ಭಾವಿಸಿರೋರು. ಕೆಲವರು ಪ್ರಭಾವಿ ವ್ಯಕ್ತಿಗಳಿರ್ಬೋದು, ಹೆಚ್ಚು ಜನಪ್ರಿಯ ವ್ಯಕ್ತಿಗಳು ಇರ್ಬೋದು. ಅವ್ರು ನಮ್ಮ ಜೊತೆ ಬಂದಾಗ ಸಹಜವಾಗಿಯೇ ಜನರ ಮಧ್ಯದಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಮಾಡ್ತಾರೆ. ಪಾರ್ಟಿ ಅದನ್ನೇ ನಿರೀಕ್ಷೆ ಮಾಡುತ್ತೆ. ಯಾರೇ ಬಂದರೂ ಕೂಡ ಜನರ ಮಧ್ಯದಲ್ಲಿ ಕೆಲಸ ಮಾಡೋದೇನೆ ಆಧಾರ ನಮಗೆ. ವ್ಯಕ್ತಿಗಳು ಎಂಥ ಶ್ರೇಷ್ಠ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳಾಗಿದ್ರು ನಮಗೆ ಅದು ಇಮ್ಮೆಟೀರಿಯಲ್. ಆದರೆ ಸಮಾಜದಲ್ಲಿ ಅವ್ರ ಪರಿಣಾಮ ಪ್ರಭಾವ ಇರುತ್ತೆ ಅವ್ರಿಗೆ. ಆದರೆ ನಮ್ಮ ಜೊತೆಗೆ ಬರುವಾಗ ಯಾರೇ ಬಂದರೂ ಕೂಡ ಜನರ ಮಧ್ಯದಲ್ಲಿ ಕೆಲಸ ಮಾಡೋದೇನೆ ಆಧಾರ. ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ವಿಧಾನದಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಪಕ್ಷದ ವಿಧಾನಗಳಿದಾವೆ, ಆ ವಿಧಾನಗಳ ಆಧಾರದಲ್ಲಿ ಕೆಲಸ ಮಾಡಬೇಕಾಗುತ್ತೆ ಅವರು. ಈಗ ಕಮ್ಯುನಿಸ್ಟ್ ಪಾರ್ಟಿ ಯಾಕೆ ಭಿನ್ನ ಅಂತಂದ್ರೆ ಇದೇ ಕಾರಣಕ್ಕಾಗಿ ಭಿನ್ನ. ಈಗ ನೀವು ಕಾಂಗ್ರೆಸ್ ಅಲ್ಲಿ ಇರುವಂಥವ್ರು ಬಿಜೆಪಿಗೆ ಹೋದ್ರೆ ವ್ಯಕ್ತಿಗಳು ಹೋಗ್ತಾರೆ, ಅಲ್ಲೂ ಲೀಡರ್ ಆಗಿರ್ತಾರೆ, ಇಲ್ಲೂ ಲೀಡರ್ ಆಗ್ಬಿಡ್ತಾರೆ. ಅಥವಾ ಬಿಜೆಪಿ ಎಲ್ಲರೂ ಇನ್ನೊಂದು ಪಾರ್ಟಿಗೆ ಹೋಗ್ಬೋದು, ಅಲ್ಲೂ ಲೀಡರ್ ಆಗ್ತಾರೆ, ಇಲ್ಲೂ ಲೀಡರ್ ಆಗ್ಬಿಡ್ತಾರೆ ಆಟೋಮೆಟಿಕ್ ಆಗಿ. ಆದ್ರೆ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಆ ರೀತಿ ಆಗಕ್ಕಾಗಲ್ಲ ಸ್ನೇಹಿತರೆ. ಅಭ್ಯರ್ಥಿ ಅಥವಾ ವ್ಯಕ್ತಿ ಅನ್ನುವಂಥದ್ದು ನಾವು ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಮೊದಲೇ ತೀರ್ಮಾನ ಮಾಡಲ್ಲ.
ಇದು ಸ್ವಲ್ಪ ನೀವು ವ್ಯತ್ಯಾಸ ಗಮನಿಸ್ಬಿಡ್ರಿ ಸಾಕು. ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಅಭ್ಯರ್ಥಿಗಳನ್ನ ಮೊದಲೇ ತೀರ್ಮಾನ ಮಾಡಲ್ಲ, ಇದು ಬೇರೆ ಪಾರ್ಟಿಗಳ ತರ ಅಲ್ಲ. ಹಾಗಾಗಿ ನಮ್ಮ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಅಂತ ಪಾರ್ಟಿ ತೀರ್ಮಾನ ಮಾಡಿದ್ರೆ ಅದು ಚಳುವಳಿಗಳ ಆಧಾರದ ಮೇಲೆ ಬೆಳೆದು ಬಂದಿರುವಂತ ನಾಯಕರೇ ಆಗಿರ್ತಾರೆ ಹೊರತು ಕೇವಲ ವ್ಯಕ್ತಿಗಳಾಗಿರುವಂಥವ್ರು ಅಭ್ಯರ್ಥಿಗಳಾಗಕ್ಕಾಗಲ್ಲ. ಬರಬೇಕು, ಎಲ್ಲರೂ ಬರಬೇಕು ಅಂತ ನಾವು ಹೇಳ್ತಿರುವಾಗ ಅವರು ಬರಬೇಕು, ಬಂದ್ರೆ ಸ್ವಾಗತ ಮಾಡ್ತೀವಿ, ಬರಬೇಕು ಅಂತ ಬಯಸ್ತೀವಿ, ಎಲ್ಲರೂ ಬರಲಿ ಅಂತ ಅದೇ ಹೇಳ್ತಿರೋದು ನಾನು. ಯಾರೆಲ್ಲ ಕಾಂಗ್ರೆಸ್ಸು ಬಿಜೆಪಿ ದಡದ ರಾಜಕಾರಣದ ವಿಧಾನಗಳು, ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಜನವಿರೋಧಿ ನಿಲುವುಗಳು, ಇವುಗಳನ್ನೇ ಅಳವಡಿಸ್ಕೊಂಡು ಅದನ್ನು ನೋಡಿರುವಂಥವ್ರು, ಅದರಿಂದ ಬೇಸತ್ತಿರುವಂಥವ್ರು ಆಚೆ ಬಂದು ಒಂದು ಜನಪರವಾದ ರಾಜಕಾರಣ ಮಾಡಬೇಕು, ಜನರ ಪರವಾದ ರಾಜಕೀಯ ಮಾಡಬೇಕು ಅಂತ ಯಾರೆಲ್ಲ ಬಯಸ್ತಾರೋ ಅವ್ರು ಬರಬೇಕು ಅಂತಾನೆ ನಾವು ಹೇಳ್ತಿರೋದು.
ನಮ್ಮ ಪಕ್ಷ ಮೊದಲಿಂದಾನು ಇಡೀ ಭಾರತ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ. ಅದ್ರ ಭಾಗವಾಗಿ ಕೋಲಾರದಲ್ಲೂ ಇದೆ, ಮುಳಬಾಗ್ಲಲ್ಲೂ ಇದೆ. ನಿಮ್ಗೆ ಇನ್ನೊಂದು ಗೊತ್ತಿರ್ಲಿ, ಇವತ್ತಿಗೂ ಕೂಡ ನಿವೇಶನ ರಹಿತರದ್ದು ಇನ್ನೊಂದು ಮತ್ತು ಮಗದೊಂದು ಸಮಸ್ಯೆ ಆದಂತ ಸಂದರ್ಭದಲ್ಲಿ ಸಿ ಪಿ ಎಂ ಪಕ್ಷನೇ ಉಪವಾಸ ಕೂತು ಹೋರಾಟ ಮಾಡಿ ಜನರಿಗೆ ನಿವೇಶನ ಕೊಡ್ಸಿರೋಂಥದ್ದು ಹಿಂದೆ ಕಾಂಗ್ರೆಸ್ ಎಂ ಎಲ್ ಎ ಇದ್ದಂತ ಸಂದರ್ಭದಿಂದ ಕೂಡ ನಡ್ಕೊಂಡ್ ಬಂದಿದೆ. ಆದರೆ ಮುಂದೆ ಚುನಾವಣೆ ಕಂಟೆಸ್ಟ್ ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ನಮ್ಮ ರಾಜ್ಯ ಕಾರ್ಯದರ್ಶಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಳಬಾಗ್ಲು ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ನಮ್ಮ ಪಕ್ಷವನ್ನ ಬಲಿಷ್ಠವಾಗಿ ಕಟ್ಟುವಂತ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಚುನಾವಣೆಯಲ್ಲಿ ನಾವೆಂದೂ ಭಾಗವಹಿಸಲ್ಲ ಅಂತ ಹೇಳಿಲ್ಲ. ಎಡ ಪ್ರಜಾಸತ್ತಾತ್ಮಕ ಶಕ್ತಿಗಳು ಇಡೀ ಕರ್ನಾಟಕದಲ್ಲಿ ಪರ್ಯಾಯವಾಗಿ ಬೆಳಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ಎಲ್ಲಾ ಕಡೆ ಕೂಡ ಕೆಲಸ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಮುಳಬಾಗ್ಲಲ್ಲೂ ಈ ಕೆಲಸ ಮಾಡ್ತಾ ಇದೀವಿ. ಅದ್ ಮುಂದಿನ ದಿನಗಳಲ್ಲಿ ಆ ದುಡಿಯುವಂತ ಜನ ಮತ್ತೆ ಕಾರ್ಮಿಕರು ಎಲ್ಲರೂ ಇಡೀ ಜನ ಇವತ್ತು ಇವ್ರನ್ನೆಲ್ಲ ವಿರೋಧ ಮಾಡಿ ಅವರು ಆಯ್ಕೆ ಆಗ್ಲಿ ಅಂತ ಅವ್ರು ಬರ್ಲಿ ಅಂತಂದ್ರೆ ನಾವು ಬರ್ತೀವಿ.
ನಿಮಗೆ ಗೊತ್ತಾಗುತ್ತೆ ಅಲ್ಲ. ಈಗ ನಾ ನಾವ್ ನಿಲ್ತೀವಿ ಅಂದ್ರೆ ನಿಮಗೆ ಗೊತ್ತಿಲ್ಲದೆ ನಿಲ್ತೀವಾ?
ಆ.
ನಿಮಗೆ ಗೊತ್ತಾಗೇ ಆಗ್ತದೆ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.